ಎಲ್ಲರೂ ಇವಾಗ ಬಂದ್ರಾ? ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ? ಕೂತ್ಕೊಳ್ಳಿ. ಹ್ಞೂ ಕಣಕ್ಕ, ಇವಾಗ ಬಂದು. ಬಸ್ಸೆಲ್ಲ ತುಂಬ ರಸ್ಸು, ಬಸ್ಸಲ್ಲಿ ಬರೋಕ್ಕಾಗಲ್ಲ ಅಂತ ನಮ್ಮ ಮನೆಯವ್ರು ಕಾರ್ ಮಾಡಿದ್ರು. ಎಲ್ಲರೂ ಕಾರಲ್ಲೇ ಬಂದು ಇವಾಗ ತಾನೇ ಬಂದು.
ಅಕ್ಕ, ನಿಮ್ಮ ಯಜಮಾನ್ರಲ್ಲಿ ಕಾಣ್ತಾನೆ ಇಲ್ಲ, ಕರೀರಿ ಆಚೆಗೆ.
ಬರ್ತಾರೆ ಬರ್ತಾರೆ, ಇಲ್ಲೇ ಒಳಗಡೆ ಅವರೇ, ಏನೋ ಕೆಲಸ ಇತ್ತು ಅಂತ ಮಾಡ್ತಾವ್ರೆ. ಬರ್ತಾರೆ ಬರ್ತಾರೆ. ರೀ ಬನ್ರಿ, ನೆಂಟ್ರೆಲ್ಲ ಬಂದು ಕೂತವ್ರೆ, ಬನ್ನಿ ರೀ, ಬನ್ನಿ, ಬೇಗ ಬನ್ನಿ.
ಇವಾಗ ಬಂದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಪ್ರಯಾಣ ಎಲ್ಲ ಚೆನ್ನಾಗಿತ್ತೇನೋ? ಇಲ್ಲೇ ಒಳಗಡೆ ಸ್ವಲ್ಪ ಹಸ್ಗಳಿಗೆ ಮೇವಾಗ್ತಾ ಇದ್ದೆ, ಅದಕ್ಕೆ ಬರೋ ಸ್ವಲ್ಪ ಲೇಟ್ ಆಯ್ತು. ಏನು ತಪ್ಪು ತಿಳ್ಕೋಬೇಡಿ. ಏನಿಲ್ಲ ಬನ್ರಿ, ಎಲ್ಲರೂ ನಮ್ಮಂಗೆ ರೈತರಲ್ವೇ, ಎಲ್ಲರಿಗೂ ಕಷ್ಟ ಇರ್ತವೆ. ದನ ಎಮ್ಮೆಗೆಲ್ಲ ಮೇವು ತರಕ್ಕಾಗಲ್ಲ. ಈ ಮಳೆಗಾಲ ನೋಡಿ, ಚಿಟಿ ಚಿಟಿ ಮಳೆ ಬಿಡೋಕ್ತು. ಎಮ್ಮೆ ದನ ಕಟ್ಕೊಂಡಿರೋ ನಮ್ಮಂಥವ್ರ ಪಾಡಂತೂ ನಾಯಿ ಪಾಡಾಗೋಗೈತೆ. ಏನ್ ಮಾಡೋದು, ಎಮ್ಮೆ ದನಿಗೆಲ್ಲ ಮೇವು ಹಾಕ್ಲೇಬೇಕು. ನಮ್ಗಿಲ್ದೇ ಇದು ನಡೆಯುತ್ತೆ ತಿನ್ನಕ್ಕೆ, ಎಮ್ಮೆ ದನಿಗಿರ್ಬೇಕು. ಪಾಪ ಅವ್ಯಾರ್ಗೆ ಹೇಳ್ತವೆ, ಮೂಕ್ ಪ್ರಾಣಿಗಳು. ಮೊದಲು ಅವಕ್ಕೆ ಸೌಕರ್ಯ ಮಾಡ್ಬೇಕು, ಆಮೇಲೆ ನಾವುಗಳು.
ಅವ್ವ, ಹೆಣ್ ಕರಿ ಅನ್ನವ್ವ.
ಹುಡುಗಿ ಕೆಲವೊಂದು ಲೋಟ ನೀರು ಕೊಡ್ಸ್ರಿ, ಪಾಪ ನಮ್ಮ ಹುಡುಗ ಕಾಯ್ತಾ ಕೂತೈತೆ.
ಲಕ್ಷ್ಮೀ, ಲಕ್ಷ್ಮೀ, ನೀರ್ ತಗೊಂಬಾರವ್ವ.
ತಂದೆ ಅಪ್ಪ, ತಗೊಳ್ಳಿ, ಕಾಫಿ ತಗೊಳ್ಳಿ.
ಅವ್ವ, ಹುಡುಗಿ ಇಷ್ಟ ಆದ್ಲು ಕಣೆ.
ನಮಗೆಲ್ಲ ಹುಡುಗಿ ಇಷ್ಟ ಆಗೋಳೆ ಕಣ್ರಪ್ಪ. ನಿಮಗೆಲ್ಲ ಹೆಂಗೆ? ಹುಡುಗಿನೊಂದು ಮಾತು ಕೇಳಿ, ಅವಳಿಗೂ ಹುಡುಗ ಇಷ್ಟ ಆದ್ನಾ ಹೆಂಗೆ? ಮುಂದುವರ್ಸೋಣ. ನಮ್ಮ ಹುಡುಗನ ಹುಡುಗಿ ಒಪ್ಕೊಂಡವನೇ, ಹುಡುಗಿನ ಒಂದು ಮಾತು ಕೇಳಿ ನೀವೇ.
ಕೇಳಿಕೊಳ್ರೆ, ನಿಮ್ ಹುಡುಗಿನ ಒಂದ್ ಮಾತು ಕೇಳಿ ಒಳಗಡೆ ಹೋಗಿ. ಹುಡುಗ ಇಷ್ಟ ಆದ್ರೆ ಮಾತುಕತೆ ಮುಂದುವರ್ಸೋಣ, ಇಲ್ಲ ಅಂದ್ರೆ ಏನ್ ಬರುವಂತ ಬೇಡ, ನೋಡೋಣ, ಒಂದ್ ಮಾತು ಕೇಳೋಗಿ. ನಮಗೂ ಹುಡುಗ ಇಷ್ಟ ಆಗವನೆ. ನಮ್ಮ ಹುಡುಗಿದೆಲ್ಲ ಏನಿಲ್ಲ ಕಣಪ್ಪ. ನಮ್ಮ ಹುಡುಗಿ ನಾವ್ ಹೆಂಗ್ ಹೇಳ್ತೀವಿ ಹಂಗೆ ಕೇಳ್ತಾಳೆ. ನಮ್ಮ ಹುಡುಗಿದು ಒಪ್ಪಿಗೆ, ನಮ್ಮ ಮನೆಯವ್ರಿಗೂ ಎಲ್ಲ ಚೆನ್ನಾಗಿ ಇಷ್ಟ ಆಗೈತೆ. ಇನ್ನೇನು ಮಾತುಕತೆ ಏನು ಮುಂದುವರ್ಸ್ಬಿಡೋಣ, ಬರೋ ತಿಂಗಳು ಮದುವೆ ಮಾಡ್ಬಿಡೋಣ. ನಮ್ಮ ಹತ್ರ ಕೈಲಾದಷ್ಟು ವರದಕ್ಷಿಣೆ ನಮ್ಮ ಹತ್ರ ಕೊಡೋಕೆ ದುಡ್ಡಿಲ್ಲ, ಏನೋ ಇರೋದ್ರೊಳಗೆ ತಕ್ಕ ಮಟ್ಟಿಗೆ ಮಾಡ್ಕೊಡ್ತೀವಿ. ಒಪ್ಕೆ ಅಂದ್ರೆ ಒಪ್ಕೆ ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ.
ನಮ್ಮ ಹುಡುಗಿ ನಮ್ಮ ಮಾತಿನ ಮೀರು ನಡ್ಕೊಳ್ಳಲ್ಲ ಕಣ್ರಪ್ಪ. ನಾವು ಹೆಂಗೆ ಹೇಳ್ತೀವಿ ಹಂಗೆ ನಮ್ಮ ಹುಡುಗಿ. ನಮ್ಮ ಗೌಡ್ರ ಮಾತಿ ಇದುವರೆಗೂ ನಮ್ಮ ಹುಡುಗಿ ನಮ್ಮ ಹುಡುಗಿ ಮಾತು ತಪ್ಪಿಲ್ಲ. ಅವ್ರು ಹಾಕಿದ ಗೆರೆ ದಾಟೋದಿಲ್ಲ ನನ್ನ ಮಗಳು ಲಕ್ಷ್ಮಿ. ಅಕ್ಕ, ನಿಮ್ಮ ಹುಡುಗಿ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಯ್ತಾಳೇನು? ಹ್ಞೂ ಕಣ್ರಿ ಪುಟ್ಟಮ್ಮರೇ, ಎಲ್ಲ ಮನೆ ಕೆಲಸ ಮಾಡ್ಕೊಂಡು ಹೋಯ್ತಾಳೆ. ನಾನು ಹೊಲ್ದ ಹತ್ರ ಹೊಂಟೋಗ್ಬಿಡ್ತೀನಿ, ಮನೆ ಭಂಗ ಎಲ್ಲ ಅವಳೇ ಮಾಡ್ತಾಳೆ. ಅಡುಗೆ ಮಾಡ್ತಾಳೆ, ಪಾತ್ರೆ ತೊಳಿತಾಳೆ, ನೀರು ತರ್ತಾಳೆ, ಕಸ ಗುಡಿಸ್ತಾಳೆ, ಎಲ್ಲ ಪ್ರತಿಯೊಂದು ಭಂಗನೂ ನನ್ನ ಮಗಳು ಲಕ್ಷ್ಮಿನೇ ಮಾಡ್ತಾಳೆ. ಆದರೆ ಏನೋ ಒಂದು ಸ್ವಲ್ಪ ಇಂಕು ದೊಂಕು ಆಗುತ್ತೆ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಮಾಡ್ಕೊಳ್ಳೋಣ ಬಿಡ್ರಿ, ಏನು ಎಲ್ಲ ಹುಟ್ಟಾಗಿಂದ ಕಲ್ತ್ಕೊಂಡ್ ಬರಲ್ಲ. ನಾವು ಮೊದಲು ಏನೂ ಕಲ್ತಿರ್ಲಿಲ್ಲ, ಆಮೇಲೆ ಮತ್ತೆ ನಮ್ಗೆ ಒಂದೊಂದಾಗಿ ಎಲ್ಲ ಕೆಲಸ ಕಲ್ಸಿದ್ರು. ಏನು ಅಡ್ಗೆ ಇಷ್ಟು ಕೆಲಸ ಮಾಡಿದ್ರೆ ಸಾಕು, ತಿಂಡಿ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡ್ರೆ ಸಾಕು, ಏನು ಗದ್ದೆ ತಗ ಬರೋದು ಬೇಡ. ಮನೇಲಿ ನಾಲ್ಕು ಜನಕ್ಕೆ ಹಿಟ್ಟು ಮಾಡ್ಕೊಂಡು ಬಂದವರು ನಗ್ನಗ್ತಾ ಮಾತಾಡ್ಸ್ಕೊಂಡಿದ್ರೆ ಸಾಕು, ಅಷ್ಟೇ ಸಾಕು ಕಣ್ರಿ ನಮಗೆ.
ಸರಿ ಕಣ್ರಪ್ಪ, ಬರೋ ತಿಂಗಳು ಮೂವತ್ತೊಂದನೇ ತಾರೀಕೆ ನಮ್ಮ ಕುಮಾರಂಗುವೆ ನಿಮ್ಮ ಮಗಳು ಲಕ್ಷ್ಮಿಗುವೆ ಮೈಸೂರು ದೊಡ್ಡ ಚೌಟ್ರಿಲಿ ಮದುವೆ ಮಾಡಿ ಮುಗಿಸ್ಬಿಡೋಣ. ಎಲ್ಲರೂ ಬೇಗ ಬೇಗ ಎಲ್ಲ ಕಾರ್ಯನೂ ಮಾಡ್ಕೊಳ್ಳಿ, ದುಡ್ಡು ಕಾಸು ಹೊಂದಿಸ್ಕೊಳ್ಳಿ.
ನಡೀರಿ ಒಂಡನ, ಮನೆ ಹತ್ರ ಎಮ್ಮೆ ದನ ಕರ ಎಲ್ಲವೇ, ಮನೇಲಿ ಕೆಲಸ ಐತೆ, ಒಂಡ ನಡ್ರಿ ಎಲ್ರು. ಕುಮಾರ ನಡಿಯಪ್ಪ ಒಂಡನ. ಅಯ್ಯೋ, ಇದೇನು ಹಿಂಗಂತೀರಿ, ಊಟ ಮಾಡ್ದೇನೆ ಹೋಗ್ತೀರೇನು?
ನೀವು ಬರ್ತೀರಿ ಅಂತ ಅನ್ನ ಸಾರು, ಒಬ್ಬಿಟ್ಟು, ಪಲ್ಯ, ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಮಾಡಿದ್ದಾಳೆ ನಮ್ಮ ಲಕ್ಷ್ಮಿ. ಊಟ ಮಾಡದೆ ಹಂಗೆ ಹೋಗ್ತೀರೇನು? ಹೋಗ್ಬೇಡಿ, ಎಲ್ಲರೂ ಊಟ ಮಾಡಿಕೊಂಡು ಖುಷಿ ಖುಷಿಯಿಂದ ಹೊರಡಿ.
ಬೀಗ್ರಾಯ್ತವ್ರೆ, ಊಟ ಮಾಡದೆ ಹೋಯ್ತಾರೇನೆ? ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯ. ಎಲ್ರು ಊಟ ಮಾಡ್ಕೊಂಡು ಹೋಯ್ತಾರೆ, ಎಲ್ರಿಗೂ ಊಟಕ್ಕೆ ರೆಡಿ ಮಾಡೋಗು. ಏ ಇನ್ನೊಂದ್ಸಲ ಬತ್ತಿ ಬುಡಿಗೊಳ್ರೆ, ಒಂದತ್ರ ಕೆಲಸ ಐತೆ. ಬೀಗ್ರಾದ್ಮೇಲೆ ಏನು ಊಟಕ್ಕೇನು ಯಾವಾಗ್ಲೂ ಬರ್ತಾ ಇರ್ತೀವಿ, ಊಟಕ್ಕೆಲ್ಲ ಏನು ಯಾವಾಗ್ಲೂ ಬರ್ತಾ ಇರ್ತೀವಿ, ಊಟ ಮಾಡ್ತಾ ಇರೋದೆ. ಇನ್ಮೇಲೆ ಏನು ಬೀಗ್ರಾಗಿದ್ದೀವಿ.
ಅವ್ವ, ಅಪ್ಪಂಗೆ ಹೇಳು ಊಟ ಮಾಡ್ಕೊಂಡೆ ಹೋಗೋಣ ಅಂತ. ಮನೆ ಹತ್ರ ರಮೇಶ ಅವನೇ ಎಮ್ಮೆ ದನ ಎಲ್ಲ ನೋಡ್ಕೊಂಡಿರ್ತಾನೆ. ತಳಾರ ಆದರೂ ಪರವಾಗಿಲ್ಲ ಕಣವ್ವ, ಊಟ ಮಾಡ್ಕೊಂಡೆ ಹೊರಡೋಣ.
ಅದೆಲ್ಲ ಆಗೋದಿಲ್ಲ, ಊಟ ಮಾಡ್ಕೊಂಡೇ ಹೊರಡಬೇಕು. ಊಟ ಮಾಡದೆ ಅದು ಹೆಂಗೆ ಹೋಯ್ತೀರಾ ನಾವು ನೋಡ್ತೀವಿ. ಸರಿ ಬಿಡಿ ಬೀಗ್ತಿಯಮ್ಮ, ನಾವು ನೀವು ಬೀಗರಾದ್ಮೇಲೆ ಊಟ ಮಾಡದೆ ಇರೋಕ್ಕಾಗುತ್ತೆ? ನನ್ನ ಮಗನೂ ಹೇಳ್ತಾನೆ ಊಟ ಮಾಡ್ಕೊಂಡೇ ಬೇಡಣ ಅಂತ. ನೋಡ್ರಿ, ಎಲ್ಲರೂ ಊಟ ಮಾಡ್ಕೊಂಡು ಹೊರಡ್ತೀವಿ. ಈ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ನಿಮ್ಮ ಪುಟ್ಟಕ್ಕ ಮಾಡೋ ನಮಸ್ಕಾರಗಳು ಕಣ್ರಪ್ಪ. ಅಂತೂ ನಮ್ಮ ಕುಮಾರಂಗೆ ಒಂದು ಹುಡುಗಿ ಫಿಕ್ಸ್ ಆಯಿತು. ಮುಂದಿನ ತಿಂಗಳಿಂದ ನಮ್ಮನೆಗೆ ಒಬ್ಳು ಸೊಸೆ ಬರ್ತಾಳೆ, ನನಗೂ ಕೆಲಸಕ್ಕೆಲ್ಲ ಹೆಲ್ಪ್ ಆಯ್ತಾಳೆ ಕಣ್ರಪ್ಪ. ಇದೇ ಥರ ನಮ್ಮ ವೀಡಿಯೋನ ನೋಡ್ತಾ ಇರಿ. ನಮ್ಮ ಕುಮಾರನ ಮದುವೆಗೆ ಎಲ್ಲರೂ ಕರಿತೀವಿ, ಎಲ್ಲರೂ ತಪ್ಪದೆ ಮದುವೆಗೆ ಬಂದ್ರಪ್ಪ. ಇದೇ ಥರ ನಮ್ಮ ವೀಡಿಯೋನ ನೋಡಿ ನಮಗೂ ಸಪೋರ್ಟ್ ಮಾಡ್ರಪ್ಪ. ಹಳ್ಳಿ ಕತೆ ನಮ್ಮ ಜೊತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಪ್ಪ.